ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಇದು ಭಾನುವಾರ ಮತ್ತು ಸೋಮವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಬೆಳಗ್ಗೆ ನಾನು ಮೂಲಂಗಿ ಚಟ್ನಿಗೆ ರೆಡಿ ಮಾಡಿಕೊಂಡು, ಮೂಲಂಗಿ ಚಟ್ನಿ, ರೊಟ್ಟಿ, ಬೆಂಡೆಕಾಯಿ ಪಲ್ಯ ಇದಕ್ಕೆಲ್ಲ ರೆಡಿ ಮಾಡಿಕೊಂಡಿದ್ದೆ. ಮೂಲಂಗಿ ಚಟ್ನಿನ ಹೊಸದಾಗಿ ಟ್ರೈ ಮಾಡಿದ್ವಿ. ಸ್ವಲ್ಪ ಹಾಗೆ ಮೂಲಂಗಿನ ಫ್ರೈ ಮಾಡಿಕೊಂಡು, ಯಾವಾಗಲೂ ಮಿಕ್ಸಿಲಿ ಮೂಲಂಗಿ ಚಟ್ನಿನ ಮಾಡ್ತಾಯಿದ್ವಿ. ಇದು ವೆಜಿಟೇಬಲ್ ಕಟ್ಟರ್ ಇತ್ತಂತೇಳಿ ವೆಜಿಟೇಬಲ್ ಕಟ್ಟರಲ್ಲಿ ಟ್ರೈ ಮಾಡೋಣ, ಸ್ವಲ್ಪ ತರಿ ತರಿಯಾಗಿರುತ್ತೆ ಅಂತೇಳಿ ಟ್ರೈ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಆ್ಯಂಡ್ ತುಂಬಾ ಟೇಸ್ಟ್ ಆಗಿತ್ತಂತಲೇ ಹೇಳ್ಬೋದು. ಈ ಕಟ್ಟರಲ್ಲಿ ಚಟ್ನಿ ಮಾಡ್ತಿದ್ದೀನಿ ಅಂತ ಹೇಳಿದ ತಕ್ಷಣ ಇವಳು ಸಹ ಇದರಲ್ಲಾದರೆ ನಾನು ಮಾಡ್ತೀನಿ ಅಂತೇಳಿ ಬಂದು ಚಟ್ನಿನ ಅವಳೇ ಮಾಡಿದ್ಲು. ನೀವು ನೋಡ್ತಾ ಇದ್ರೆ ಚಟ್ನಿ ತುಂಬಾ ಟೇಸ್ಟಿಯಾಗಿತ್ತು. ಯಾರ ಮನೇಲಾದ್ರೂ ಈ ಥರ ಕಟ್ಟರ್ ಇದ್ದರೆ ಒಂದ್ಸರಿ ಚಟ್ನಿನ ಟ್ರೈ ಮಾಡಿ ನೋಡಿ. ಮಿಕ್ಸಿಲಿ ಹಾಕ್ಬಿಟ್ರೆ ತುಂಬಾ ಪೇಸ್ಟ್ ಆಗಿಬಿಡುತ್ತೆ. ಈ ಥರ ತರಿ ತರಿಯಾಗಿದ್ದರೆ ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಈ ರೆಸಿಪಿ ಫುಲ್ ಬೇಕಂದರೆ ಆಲ್ರೆಡಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ I card ಕೂಡ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಬೆಂಡೆಕಾಯಿ ಪಲ್ಯ ಮತ್ತು ಕೋಸು ಪಲ್ಯ ಮತ್ತು ಮೂಲಂಗಿ ಚಟ್ನಿ, ಅದರ ಜೊತೆ ಸ್ವಲ್ಪ ಕರೆದಿರೋ ಎಣ್ಣೆನ ಹಾಕಿ ತಿಂತಾಯಿದ್ರೆ ಆಹಾ ಸ್ವರ್ಗ ಅಂತಲೇ ಹೇಳ್ಬೋದು. ನನಗೆ ಎಲ್ಲ ಚಟ್ನಿ ಜೊತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ಮೊಸರು ಕೂಡ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮೇಲ್ಗಡೆ ಸ್ವಲ್ಪ ಕೆಲಸ ಇತ್ತು. ಅದರ ಜೊತೆ ಒಂದು ಬಟ್ಟೆನ ಸ್ಟಿಚ್ ಮಾಡೋದಿತ್ತು. ಆ ಬಟ್ಟೆನೂ ಕೂಡ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದೇನು ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತೇಳಿ ನಿಮಗೆ ಆಮೇಲೆ ಹೇಳ್ತೀನಿ.
ಬಟ್ಟೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ, ಬಟ್ ಬಟ್ಟೆ ಸ್ಟಿಚ್ ಮಾಡ್ತೀನಿ. ಓನ್ಲಿ ಚಿಕ್ಕ ಚಿಕ್ಕದಾಗಿರೋ ಸ್ಟ್ರೇಟ್ ಆಗಿರೋ ಹೊಲಿಗೆ ಮಾತ್ರ ನನಗೆ ಹಾಕೋಕ್ಕೆ ಬರೋದು. ಯಾವುದೇ ಥರನಾಗಿದ್ರೆ ಬ್ಲೌಸು ಮತ್ತು ಡ್ರೆಸ್ಸಸ್ನೆಲ್ಲ ಸ್ಟಿಚ್ ಮಾಡೋಕ್ಕೆ ಬರೋದಿಲ್ಲ. ಇದೆಲ್ಲ ಆದಮೇಲೆ, ಸ್ಟಿಚಿಂಗ್ ಆದಮೇಲೆ ಬಟ್ಟೆ ಎಲ್ಲ ಇದ್ವು, ಬಟ್ಟೆ ಒಣಗಾಕಿ ರಾಗಿ ಕೂಡ ಒಣಗಾಕಿದ್ವಿ. ಈ ಪಕ್ಷಿಗಳು ತುಂಬಾ ಬರ್ತಾಯಿತ್ತು. ಏನು ಮಾಡೋದು, ಯಾವಾಗಲೂ ಮೇಲೆ ಇದ್ದು ಕಾಯೋಕ್ಕಾಗಲ್ಲ ಅಂತೇಳಿ ಒಂದು ಹಳೆ ಸೀರೆ ಇತ್ತು, ಅದನ್ನು ಡಬಲ್ ಮಾಡಿಕೊಂಡು ಮಧ್ಯಕ್ಕೆ ಕಟ್ ಮಾಡಿ ಮಧ್ಯಕ್ಕೆ ಎರಡು ಜಾಯಿಂಟ್ ಮಾಡಿ ನಾನಿವಾಗ ನಿಮಗೆ ತೋರಿಸಿದ್ನಲ್ಲ ಸ್ಟಿಚ್ ಮಾಡಬೇಕಾದ್ರೆ, ಇದೇ ಸೀರೆನ ಸ್ಟಿಚ್ ಮಾಡಿ ರಾಗಿ ಮೇಲೆ ನೀಟಾಗಿ ಒಂದು ಕಡೆಯಿಂದ ಮುಚ್ಚಿಸ್ತಾ ಇದ್ದೀನಿ. ಇಲ್ಲಿ ನಮ್ಮಲ್ಲಿ ತುಂಬ ಪಾರಿವಾಳಗಳು ಮೇಲೆ ಏನು ಒಣಗಾಕಂಗಿಲ್ಲ, ಕುತ್ಕೊಂಡು ಕಾಯಬೇಕು, ಇಲ್ಲಾಂದರೆ ಈ ಥರ ಮೇಲೆ ಹೊಚ್ಚಬೇಕು. ಬಿಸಿಲು ಕೂಡ ಹಾಗೆ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಸೀರೆ ಹೊಚ್ಚಿ ಒಣಗಿಸಿದ್ರಾಯ್ತು ಅಂತೇಳಿ ಸೀರೆನ ಹೊಚ್ತಾ ಇದ್ದೆ. ನೋಡಿ, ಈ ಥರ ನಾವು ಮೇಲೆ ಏನೇ ಒಣಗಾಕೊಂಡ್ರು ಈ ಥರ ಒಂದು ಬಟ್ಟೆಯಿಂದ ಕವರ್ ಮಾಡಿಬಿಟ್ರೆ ಒಳ್ಳೆ ಸೇಫಾಗಿರುತ್ತಂತಲೇ ಹೇಳ್ಬೋದು. ಯಾವ ಪಕ್ಷಿ ಕಾಟನೂ ಇರಲ್ಲ. ಇದೆಲ್ಲ ಮುಗಿಸ್ಕೊಂಡು ಕೆಳಗೆ ಬರೋದಕ್ಕೆ ಮಾರ್ಕೆಟಿಗೆ ಹೋಗಿ ಬಂದಿದ್ದರು, ಇದನ್ನೆಲ್ಲ ತೆಗ್ದಿಡಬೇಕಿತ್ತು. ಅದಕ್ಕೋಸ್ಕರ ನಾನು ಎಲ್ಲ ತರಕಾರಿಗಳನ್ನ ಡಿವೈಡ್ ಮಾಡಿಕೊಂಡು, ನಮ್ಮ ಮನೇಲಿ ನಾವು ಯಾವುದೇ ಬಾಕ್ಸ್ನಲ್ಲಿ ತರಕಾರಿನ ಅಥವಾ ಸೊಪ್ಪನ್ನು ಹಾಕಿಡಲ್ಲ. ಈ ಥರ ಫಸ್ಟು ಗಟ್ಟಿಯಾಗಿರೋ ತರಕಾರಿಗಳನ್ನ ಒಂದು ಕವರಲ್ಲಿ, ಅಂದರೆ ಕಾಟನ್ ಕವರಲ್ಲಿ ಹಾಕಿಡ್ತೀವಿ. ನೋಡಿ, ಈ ಥರ ಸೌತೆಕಾಯಿ ಮತ್ತು ಗೆಣಸು ಇದನ್ನೆಲ್ಲನೂ, ಬದನೆಕಾಯಿ ಇದನ್ನೆಲ್ಲನೂ ಕೂಡ ಒಂದರಲ್ಲೇ ಕಾಟನ್ ಕವರಲ್ಲಿ ಹಾಕಿ, ಈ ಕಾಟನ್ ಕವರನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ನೀಟಾಗಿ ಫೋಲ್ಡ್ ಮಾಡಿ ಫ್ರಿಜ್ಜಲ್ಲಿಡ್ತೀವಿ. 20ರಿಂದ 25 ದಿನಗಳವರೆಗೂ ತರಕಾರಿ ಏನೇನೂ ಆಗಲ್ಲ. ತಂದಾಗ ಹೇಗೆ ಫ್ರೆಶ್ ಇರುತ್ತೋ ಅದೇ ಥರನಾಗಿರುತ್ತಂತಲೇ ಹೇಳ್ಬೋದು. ಯಾವಾಗಲೂ ನಾವು ಇದೇ ಥರನೇ ಹಾಕಿಡೋದು. ಯಾವುದೇ ತರಕಾರಿಗಳಾಗಲಿ ಕೆಟ್ಟೋಗೋದಿಲ್ಲ, ತುಂಬಾ ಫ್ರೆಶ್ ಆಗಿರುತ್ತಂತಲೇ ಹೇಳ್ಬೋದು. ಫ್ರಿಜ್ಜನ್ನು ಕೂಡ ತುಂಬ ದಿನ ಆಗಿತ್ತು, ಕ್ಲೀನ್ ಮಾಡಿದ್ದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರಲ್ಲಿ ಸ್ವಲ್ಪ ಸೋಡಾ ಮತ್ತು ಒಂದು 2 ಡ್ರಾಪ್ಸ್ ನಿಂಬೆಹಣ್ಣಿನ ರಸನ ಹಾಕಿ ಫ್ರಿಜ್ಜನ್ನು ಒರೆಸೋದ್ರಿಂದ ಫ್ರಿಜ್ಜಲ್ಲಿರುವ ಬ್ಯಾಡ್ ಸ್ಮೆಲ್ ಏನಿರುತ್ತೆ, ಕೆಟ್ಟ ವಾಸನೆ, ಅದು ಕಡಿಮೆ ಆಗುತ್ತಂತಲೇ ಹೇಳ್ಬೋದು. ನಾನು ತುಂಬ ಸರಿ ಟ್ರೈ ಮಾಡಿದ್ದೀನಿ, ಆ ಸ್ಮೆಲ್ ಕೂಡ ನನಗೆ ಹೋಗಿದೆ ಅಂತಲೇ ಹೇಳ್ಬೋದು. ಎಲ್ಲ ತರಕಾರಿನ ಈ ಥರ ಕವರಲ್ಲಿ ಹಾಕಿದಾದಮೇಲೆ ಫ್ರಿಜ್ಜನ್ನು ಒರೆಸ್ಕೊಂಡು ಒಂದೊಂದೇ ತರಕಾರಿ ಕವರನ್ನು ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ಗಟ್ಟಿಯಾಗಿರೋ ತರಕಾರಿಗಳನ್ನ ಫಸ್ಟು ಕೆಳಗಡೆ ಇಟ್ಕೊಂಡು, ನಾರ್ಮಲಾಗಿರೋ ಸೊಪ್ಪು ಮತ್ತು ಬೆಂಡೆಕಾಯಿ ಆ ಥರ ಎಲ್ಲ ತರಕಾರಿಗಳನ್ನ ನಿಧಾನವಾಗಿ ಮೇಲ್ಮೇಲೆ ಮೇಲ್ಮೇಲೆ ಜೋಡಿಸ್ಕೋತಾ ಇದ್ದೀನಿ.
ಇದಾಗಿತ್ತು ನಮ್ಮ ಫ್ರಿಡ್ಜ್ ಆರ್ಗನೈಸ್ ಅಂತಲೇ ಹೇಳ್ಬೋದು. ಇಷ್ಟ ಆಗಿದೆ. ನೆಕ್ಸ್ಟು ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಕಸನೂ ಕೂಡ ಗುಡಿಸ್ಕೋತಾ ಇದ್ದೀನಿ. ನಮಗೆ ತರಕಾರಿ ಮತ್ತು ಸೊಪ್ಪುಗಳೆಲ್ಲ ತುಂಬ ಚೆನ್ನಾಗಿ ಸಿಗುತ್ತಂತಲೇ ಹೇಳ್ಬೋದು. ಹಳ್ಳಿಲೂ ಕೂಡ ಸಿಗಲ್ಲ ಅಷ್ಟು ಚೆನ್ನಾಗಿ ನಮಗೆ ಸೊಪ್ಪು ತರಕಾರಿ ಸಿಗುತ್ತೆ. ಇದೆಲ್ಲ ಮುಗಿಸ್ಕೊಂಡಾದಮೇಲೆ ಐಸ್ ಕ್ರೀಮ್ ತಂದಿದ್ದರು ಫ್ಯಾಮಿಲಿ ಪ್ಯಾಕು, ವೆನಿಲಾ ಫ್ಲೇವರ್ದು. ತಿನ್ನೋಣ ತಿನ್ನೋಣ ಅಂತ ಹೇಳ್ತಾಯಿದ್ರು. ಸರಿ ಬಾ ಅಂತೇಳಿ ಎಲ್ಲರಿಗೂ ಬೌಲೆಲ್ಲ ಜೋಡಿಸ್ಕೊಂಡು ಐಸ್ ಕ್ರೀಮನ್ನು ಓಪನ್ ಮಾಡಿಕೊಂಡು ಎಲ್ಲರಿಗೂ ಬೌಲಲ್ಲಿ ಐಸ್ ಕ್ರೀಮನ್ನು ಹಾಕ್ಕೊಡ್ತಾಯಿದ್ದೆ. ಯಾವುದೇ ಈ ಥರ ಐಸ್ ಕ್ರೀಮ್ ಜೊತೆ ಡ್ರೈ ಫ್ರೂಟ್ಸ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೇಲೆ ಹಾಕ್ಕೊಂಡು ತಿಂದು ಈ ದಿನನ ಎಂಡ್ ಮಾಡಿದ್ವಿ. ನೆಕ್ಸ್ಟ್ ಡೇ ಅಂದರೆ ಸೋಮವಾರ ಬೆಳಿಗ್ಗೆ ತುಂಬಾ ಚಳಿ ಇತ್ತು, ಹೊರಗಡೆ ಹೋಗೋ ಹಾಗಿದ್ದಿಲ್ಲ. ಅದಕ್ಕೋಸ್ಕರ ಬೆಳಿಗ್ಗೆನೆ ಅಡುಗೆ ಮನೆದೊಂದೇ ಕಸ ಗುಡಿಸ್ಕೊಂಡು ಬೆಳಿಗ್ಗೆ ಟಿಫನ್ನಿಗೆ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೆ. ಬೆಳಗ್ಗೆ 7 ಗಂಟೆಗೆ ತೋರಿಸ್ತೀನಿ ನಾನು ನಿಮಗೆ ಹೊರಗಡೆ ಎಷ್ಟು ಚಳಿ ಮತ್ತು ಮಂಜು ಕೂಡ ಇತ್ತಂದರೆ ಮುಂದ್ಗಡೆ ಇರೋ ಬಿಲ್ಡಿಂಗು ಕೂಡ ಲೈಟ್ಸು ಕೂಡ ಕಾಣ್ತಾ ಇದ್ದಿಲ್ಲ, ಅಷ್ಟು ಫುಲ್ಲು ಮಂಜು ತುಂಬ್ಕೊಂಡ್ಬಿಟ್ಟಿತ್ತು. ವಾರದಲ್ಲಿ 3ರಿಂದ 4 ದಿನ ಇದೇ ಥರ ಕ್ಲೈಮೇಟ್ ಇರುತ್ತಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಯಾರೂ ಕಾಫಿ ಮತ್ತು ಟೀ ಕುಡಿಯಲ್ಲ, ಕಷಾಯ ಮಾತ್ರ ಕುಡಿಯೋದು. ಕಷಾಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಹಾಲನ್ನು ಕಾಯಿಸ್ಕೊತಾ ಇದ್ದೆ. ಹಾಲನ್ನು ಡೈರೆಕ್ಟಾಗಿ ಪಾತ್ರೆಗೆ ಹಾಕೋ ಮೊದಲು ಪಾತ್ರೆಗೆ ಒಂದು 1/4 ಗ್ಲಾಸಷ್ಟು ನೀರನ್ನು ಹಾಕಿ ಆಮೇಲೆ ಹಾಲು ಹಾಕೋದ್ರಿಂದ ನೀವು ನೋಡಿರ್ಬೋದು ಪಾತ್ರೆ ತಳಕ್ಕೆ ಹಾಲು ಅಂಟ್ಕೊಂಡಿರುತ್ತೆ, ಆ ಥರ ಆಗೋದಿಲ್ಲ. ಮೊದಲೇ ನೀರು ಹಾಕ್ಕೊಂಡು ಆಮೇಲೆ ಹಾಲು ಹಾಕಿದರೆ ಆ ಥರ ಅಂಟ್ಕೊಳ್ಳೋದಿಲ್ಲ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಸರಿ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. ಹಾಲೆಲ್ಲ ಹಾಕಿ ಬೇಗ ಬೇಗನೆ ಚಿತ್ರಾನ್ನ ಮತ್ತು ಬೋಂಡಾಗೆ ರೆಡಿ ಮಾಡ್ಕೋಬೇಕಿತ್ತು. ಒಂದು ಸೈಡು ಅನ್ನಕ್ಕೆ ಕುಕ್ಕರ್ ಇಟ್ಟಿದ್ದೆ, ಇನ್ನೊಂದು ಸೈಡಲ್ಲಿ ಬೋಂಡ ಮಾಡಲಿಕ್ಕೆ ಈರುಳ್ಳಿ ಬೋಂಡ ಅಥವಾ ಬಜ್ಜಿ ಮಾಡಲಿಕ್ಕೆ ರೆಡಿ ಮಾಡಿಕೊಂಡು ಈರುಳ್ಳಿ ಬಜ್ಜಿ ಕೂಡ ರೆಡಿ ಆಯಿತು. ಎಣ್ಣೆ ಹೇಗಾದರೂ ಕಾದಿತ್ತಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಹಪ್ಪಳ ಮಾಡಿದ್ವಿ ಅಂತೇಳಿ ಹೇಳಿದ್ದೆ ನಾನು. ನೋಡೋಣ ಅಕ್ಕಿ ಹಪ್ಪಳ ಹೇಗಾಗುತ್ತೆ ಅಂತೇಳಿ ಎಣ್ಣೆಯಲ್ಲಿ ಕರೆದು ನೋಡಿದ್ವಿ, ತುಂಬಾ ಚೆನ್ನಾಗಾಗಿತ್ತು. ತುಂಬ ಕ್ರಿಸ್ಪಿಯಾಗಿ ಆ್ಯಂಡ್ ಬಾಯಲ್ಲಿ ಇಟ್ಟರೆ ಕರಗೋ ಥರ ತುಂಬ ಚೆನ್ನಾಗಿ ಬಂದಿತ್ತಂತಲೇ ಹೇಳ್ಬೋದು. ಈ ಅಕ್ಕಿ ಹಪ್ಪಳದ ರೆಸಿಪಿನ ನೆಕ್ಸ್ಟ್ ವೀಕಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ತುಂಬಾ ಟೇಸ್ಟಿಯಾಗಿತ್ತು, ನೀವು ನೋಡ್ತಾ ಇರ್ಬೋದು. ಅಂಗಡೀಲಿ ನಾವು ತರೋ ಹಪ್ಪಳ ಯಾವ ಥರ ಚೆನ್ನಾಗಿ ಹರಳ್ಕೊಳ್ಳುತ್ತೆ, ಎಷ್ಟು ಹಗುರಾಗಿರುತ್ತೆ, ಅದೇ ಥರ ಹಪ್ಪಳ ಆಗಿತ್ತಂತಲೇ ಹೇಳ್ಬೋದು.
ಬೆಳಗ್ಗೆ ಟಿಫನಿಗೋಸ್ಕರ ನಿಂಬೆಹಣ್ಣಿನ ಚಿತ್ರಾನ್ನ ಅಂದರೆ ಲೆಮನ್ ರೈಸ್ ಮತ್ತು ಈರುಳ್ಳಿ ಬಜ್ಜಿನ ಮಾಡಿದ್ವಿ. ಎಲ್ಲರದು ಟಿಫನ್ ಆದಮೇಲೆ ನಾನು ಕೂಡ ಟಿಫನ್ ಮಾಡಲಿಕ್ಕೆ ಈರುಳ್ಳಿ ಬಜ್ಜಿ ಮತ್ತು ಚಿತ್ರಾನ್ನನ ಹಾಕ್ಕೊಂಡು ಟಿಫನ್ ಎಲ್ಲ ಮುಗಿಸ್ಕೊಂಡಾದಮೇಲೆ ಮಧ್ಯಾಹ್ನದ ಎಲ್ಲ ಕೆಲಸನ ಮುಗಿಸಿಟ್ಟು ಇನ್ನೇನು ಮಕ್ಕಳು ಸ್ಕೂಲಿಂದ ಬರ್ತಾರಂತೇಳಿ ಅವ್ರಿಗೆಲ್ಲ ಕಲ್ಲಂಗಡಿ ಹಣ್ಣಿತ್ತು, ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ದೆ. ಮಕ್ಕಳು ಕೂಡ ಸ್ಕೂಲಿಂದ ಬಂದು ಹಣ್ಣು ತಿಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರು. ನಾನು ಸ್ವಲ್ಪ ಹೊತ್ತು ಅವರ ಜೊತೆ ರೆಸ್ಟ್ ಮಾಡಿ ಸಂಜೆ ರೊಟೀನನ್ನು ಸ್ಟಾರ್ಟ್ ಮಾಡಿದೆ. ಕೆಳಗಡೆ ಎಲ್ಲ ಸಂಜೆ ಕೆಲಸ ಆದಮೇಲೆ ಆಲ್ರೆಡಿ ಬಿಸಿಲು ಕಡಿಮೆ ಆಗಿತ್ತು. 4:30 5 ಗಂಟೆ ಸುಮಾರಲ್ಲಿ ರಾಗಿ ಹಾಕಿದ್ವಲ್ಲ ಮೇಲ್ಗಡೆ, ಅದನ್ನು ಕೂಡ ತೆಗಿಬೇಕಿತ್ತು. ಅದಕ್ಕೋಸ್ಕರ ಮೇಲ್ಗಡೆ ಹೋಗಿ ರಾಗಿನ ತುಂಬಿಡೋಣ ಅಂತೇಳಿ ಹೋಗಿ ಎಲ್ಲ ರಾಗಿನೂ ದುಂಡುಗೆ ಮಾಡಿ ಚೀಲಕ್ಕೆ ಹಾಕಿ ರೂಮಲ್ಲಿ ಇಟ್ಟು ಬಂದೆ. ಸೂರ್ಯನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಬಿಲ್ಡಿಂಗ್ ಮೇಲೆ. ಸೂರ್ಯಾಸ್ತ ಮತ್ತು ಸೂರ್ಯೋದಯ ನಮಗೆ ತುಂಬ ಚೆನ್ನಾಗಿ ಕಾಣುತ್ತಂತಲೇ ಹೇಳ್ಬೋದು. ರಾಗಿನೆಲ್ಲ ಒಳಗಡೆ ಇಟ್ಟ ಮೇಲೆ ಮಕ್ಕಳು ಅಲ್ಲೇ ಬಂದು ಆಟ ಆಡ್ತಾಯಿದ್ರು. ದಿನ ಸ್ವಲ್ಪ ಹೊತ್ತು ಮೇಲ್ಗಡೆ ಆಟ ಆಡ್ತಾರೆ, ಇಲ್ಲಾಂದರೆ ಅವರ ಅಜ್ಜಿ ಜೊತೆ ವಾಕ್ ಹೋಗ್ತಾರೆ. ಅಷ್ಟೆಲ್ಲ ಮುಗಿಸ್ಕೊಂಡು ಕಾಫಿ ಎಲ್ಲ ಕುಡ್ದಾದ್ಮೇಲೆ ಸಂಜೆ ಹೋಮ್ವರ್ಕ್ ಸ್ಟಾರ್ಟ್ ಆಯಿತು. ಅವ್ರಿಗೆ ಹೋಮ್ವರ್ಕ್ ಮಾಡಿಸ್ಕೋತಾ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಸೋಸೋದಿತ್ತು, ಅದನ್ನು ಕೂಡ ಸೋಸ್ಕೊತ ಅವರಿಗೆ ಹೋಮ್ವರ್ಕು ಕೂಡ ಮಾಡಿಸ್ತಾ ಇದ್ದೆ. ಹೋಮ್ವರ್ಕ್ ಮುಗ್ದಾದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಕವಿರತ್ನ ಕಾಳಿದಾಸ ಫಿಲಮ್ ಹಾಕ್ಕೊಂಡು ಆ ಫಿಲಮನ್ನು ಅರ್ಧ ನೋಡಿ ಆಮೇಲೆ ಮಲ್ಕೊಂಡ್ವಿ. ಇಷ್ಟಕ್ಕೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಭಾನುವಾರ ಮತ್ತು ಸೋಮವಾರದ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದರೆ ನನ್ನ ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. Thank you.